ವೀಕ್ಷಕರೇ, ಬಿಗ್ ಬಾಸ್ ನಲ್ಲಿ ಸ್ಪರ್ಧಿಗಳು ಬೇಕು ಅಂತಾನೆ ಜಗಳ ಮಾಡ್ತಾರ? ಬಿಗ್ ಬಾಸ್ ಒಂದು ಸ್ಕ್ರಿಪ್ಟೆಡ್ ಶೋನ? ಸ್ಪರ್ಧಿಗಳು ಮಾಡುವ ಯಾವ ತಪ್ಪಿಗೆ ಬಿಗ್ ಬಾಸ್ಗೆ 2 ಕೋಟಿ ಫೈನ್ ಕಟ್ಟಬೇಕು? ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಕೊಡುವ ಟಾಸ್ಕ್ ನಲ್ಲಿ ಯಾರು ವಿನ್ ಆಗ್ಬೇಕು ಅಂತ ಮುಂಚಿತವಾಗಿಯೇ ಡಿಸೈಡ್ ಆಗಿರುತ್ತಾ? ಈ ಶೋನ ಹಿಂದಿರುವ ರಹಸ್ಯಗಳನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ದಯವಿಟ್ಟು ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನೀವು ಕೂಡ ಬಿಗ್ ಬಾಸ್ ನೋಡ್ತೀರಾ ಅಂದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ. ವೀಕ್ಷಕರೇ, ಮೊದಲಿಗೆ ನಾವು ಈ ಶೋವನ್ನ ಯಾಕೆ ನೋಡ್ತಿದ್ದೀವಿ ಅನ್ನೋದನ್ನ ತಿಳಿದುಕೊಳ್ಳಬೇಕಾಗುತ್ತೆ. ಸಾಕಷ್ಟು ಜನ ಈ ಶೋವನ್ನ ಎಂಟರ್ಟೈನ್ಮೆಂಟ್ ಪರ್ಪಸ್ಗಾಗಿ ನೋಡ್ತಾರೆ. ಇನ್ನು ಕೆಲವರು ಬೆಳಿಗ್ಗೆಯಿಂದ ಸಂಜೆಯವರೆಗೂ ಕೆಲಸ ಮಾಡಿ ಸ್ವಲ್ಪ ಹೊತ್ತು ಫ್ಯಾಮಿಲಿ ಜೊತೆ ಕೂತು ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಈ ಶೋ ಅನ್ನ ನೋಡ್ತಾರೆ. ಹೀಗಿರುವಾಗ ಶೋ ನಡೆಸುವವರು ಯಾವ ರೀತಿಯ ಆಡಿಯನ್ಸ್ ಈ ಶೋ ಅನ್ನ ನೋಡ್ತಾರೆ ಅನ್ನೋದನ್ನ ತಲೆಯಲ್ಲಿಟ್ಟುಕೊಂಡು ಸ್ಪರ್ಧಿಗಳನ್ನ ಆಯ್ಕೆ ಮಾಡ್ತಾರೆ. ಉದಾಹರಣೆಗೆ ಕಾಮಿಡಿ ಮಾಡುವಂತವರು, ಹೀರೋ ಮತ್ತು ಹೀರೋಯಿನ್ ಪಾತ್ರಕ್ಕೆ ಸೂಟ್ ಆಗೋರು, ವಿಲನ್ ಪಾತ್ರಕ್ಕೆ ಸೂಟ್ ಆಗೋರು, ಇಷ್ಟೇ ಯಾಕೆ ಜ್ಯೋತಿಷ್ಯ ಹೇಳುವಂತವರು, ಒಂದಷ್ಟು ಜನ ಹೊರಗಡೆ ಕಾಂಟ್ರವರ್ಸಿ ಮಾಡಿಕೊಂಡವರು ಈ ಶೋಗೆ ಕಂಟೆಸ್ಟೆಂಟ್ಗಳಾಗಿ ಆಯ್ಕೆ ಆಗ್ತಾರೆ. ಇನ್ನು ಈ ಬಿಗ್ ಬಾಸ್ ಶೋ ಅನ್ನ ನೆದರ್ಲ್ಯಾಂಡ್ ದೇಶದಲ್ಲಿ ಪ್ರಸಿದ್ಧಿಯಾಗಿದ್ದಂತಹ ಬಿಗ್ ಬ್ರದರ್ ಅನ್ನೋ ಒಂದು ಶೋ ಅನ್ನ ಸ್ಫೂರ್ತಿಯಾಗಿ ತೆಗೆದುಕೊಂಡು ಕನ್ನಡ ಭಾಷೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ 2013ರಲ್ಲಿ ಪ್ರಾರಂಭ ಮಾಡ್ತಾರೆ. ಅಲ್ಲಿಂದ ಇಲ್ಲಿಯವರೆಗೂ ಬರೋಬ್ಬರಿ 10 ಸೀಸನ್ಗಳನ್ನ ಯಶಸ್ವಿಯಾಗಿ ನಡೆಸಿಕೊಂಡು ಬರಲಾಗಿದೆ. 10 ಸೀಸನ್ಗಳನ್ನ ಸುದೀಪ್ ಅವರೇ ನಡೆಸಿಕೊಟ್ಟಿದ್ದು ಒಂದು ರೆಕಾರ್ಡ್ ಅಂತಾನೆ ಹೇಳ್ಬೋದು. ಎಷ್ಟೇ ಬ್ಯುಸಿ ಇದ್ರೂ ಕೂಡ ಸಕ್ಸಸ್ಫುಲ್ ಆಗಿ ಈ ಶೋ ಅನ್ನ ನಡೆಸಿಕೊಟ್ಟ ಸುದೀಪ್ ಅವರಿಗೋಸ್ಕರ ಆದ್ರೂನು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇನ್ನು ಬಿಗ್ ಬಾಸ್ ಶೋ ನಲ್ಲಿ ಪ್ರತಿದಿನ ಕೇಳಿ ಬರುವ ಒಂದೇ ಒಂದು ವಾಯ್ಸ್ ಅಂದ್ರೆ ಅದು ಬಿಗ್ ಬಾಸ್ ಅವರದ್ದು. ಇವರ ಮಾತನ್ನ ಪ್ರತಿಯೊಬ್ಬ ಸ್ಪರ್ಧಿಯು ಶಿಸ್ತಿನಿಂದ ಪಾಲಿಸ್ತಾರೆ. ಈ ಶೋ ಯಾಕಿಷ್ಟು ಪಾಪ್ಯುಲರ್ ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ನಡೆಯುವ ಟಾಸ್ಕ್ಗಳು, ಜಗಳಗಳು, ಸ್ಪರ್ಧಿಗಳ ನಡುವಿನ ವೈಮನಸ್ಸು, ಕೋಪ, ಕೊನೆಗೆ ಪ್ರೀತಿ, ಇದನ್ನೆಲ್ಲ ನೋಡುವ ಜನರು ಅತ್ಯಂತ ಬೇಗ ಈ ಶೋಗೆ ಕನೆಕ್ಟ್ ಆಗ್ತಾರೆ. ಇಂದಿನ ಎಪಿಸೋಡ್ನಲ್ಲಿ ಇಬ್ಬರು ಸ್ಪರ್ಧಿಗಳ ನಡುವೆ ಜಗಳ ಆದ್ರೆ ಮುಂದಿನ ಎಪಿಸೋಡ್ನಲ್ಲಿ ಆ ಇಬ್ಬರು ಸ್ಪರ್ಧಿಗಳು ಒಂದಾಗ್ತಾರ ಅನ್ನೋ ಕುತೂಹಲ ವೀಕ್ಷಕರಲ್ಲಿರುತ್ತೆ. ಇನ್ನು ಈ ಶೋನಲ್ಲಿ ನಡೆಯುವ ಜಗಳಗಳು ಸ್ಕ್ರಿಪ್ಟೆಡ್ ಅಂತ ನೋಡೋದಾದ್ರೆ 50-50 ರೀತಿಯಲ್ಲಿ ಸ್ಕ್ರಿಪ್ಟಿಂಗ್ ನಡೆಯುತ್ತೆ ಅಂತಾನೆ ಹೇಳ್ಬೋದು. ಅದು ಹೇಗೆ ಅಂದ್ರೆ ಬಿಗ್ ಬಾಸ್ ನೇರವಾಗಿ ಸ್ಪರ್ಧಿಗಳಿಗೆ ನೀವು ಜಗಳ ಆಡ್ಬೇಕು ಅಂತ ಹೇಳೋದಿಲ್ಲ. ಬದಲಿಗೆ ಸ್ಪರ್ಧಿಗಳ ನಡುವೆ ಜಗಳ ಉಂಟಾಗಲಿ ಅಂತ ಅದಕ್ಕೆ ಸೂಟ್ ಆಗುವಂತಹ ಟಾಸ್ಕ್ ಅನ್ನೇ ಕೊಡಲಾಗುತ್ತೆ. ಇಬ್ಬರು ಸ್ಪರ್ಧಿಗಳು ಒಳ್ಳೆಯ ಫ್ರೆಂಡ್ಸ್ ಆಗಿದ್ರೆ ಅಂತವರನ್ನೇ ಬೇರೆ ಬೇರೆ ಟೀಮ್ ನಲ್ಲಿ ಹಾಕಿ ಇಬ್ಬರ ನಡುವೆ ವೈಮನಸ್ಸು ಬರೋ ರೀತಿ ಮಾಡ್ತಾರೆ. ಕೊಟ್ಟಿರುವ ಟಾಸ್ಕ್ ಅನ್ನ ವಿನ್ ಅದಕ್ಕೋಸ್ಕರ ಸ್ಪರ್ಧಿಗಳು ಜಗಳವಾಡೋದಕ್ಕೂ ಸಿದ್ಧವಾಗ್ತಾರೆ. ಒಬ್ಬ ಸ್ಪರ್ಧಿ ಮೈಕ್ ಹಾಕಿಲ್ಲ ಅಂದಾಗ ಮಾತನಾಡುವ ಬಿಗ್ ಬಾಸ್ ಇಬ್ಬರು ಸ್ಪರ್ಧಿಗಳು ಜಗಳವಾಡುವ ಸಂದರ್ಭದಲ್ಲಿ ಒಂದು ಮಾತು ಕೂಡ ಹೇಳೋದಿಲ್ಲ. ಯಾಕೆ ಅಂದ್ರೆ ಬಿಗ್ ಬಾಸ್ಗೂ ಕೂಡ ಬೇಕಾಗಿರೋದು ಅದೇ ಅಲ್ವಾ? ಇಲ್ಲ ಅಂದ್ರೆ ಈ ಶೋ ಅನ್ನ ಯಾರು ನೋಡ್ತಾರೆ ಹೇಳಿ? ಇನ್ನು ಸ್ಪರ್ಧಿಗಳ ವೋಟಿಂಗ್ ವಿಚಾರದಲ್ಲಿ ಸ್ಕ್ರಿಪ್ಟಿಂಗ್ ನಡೆಯುತ್ತಾ ಅಂತ ನೋಡೋದಾದ್ರೆ ವೋಟಿಂಗ್ ನಲ್ಲಿ ಸ್ಕ್ರಿಪ್ಟಿಂಗ್ ನಡೆಯುವ ಸಾಧ್ಯತೆ ಇದೆ. ಯಾಕೆ ಅಂದ್ರೆ ಕಲರ್ಸ್ ಕನ್ನಡದವರೇ ಆಗಲಿ ಜಿಯೋ ಸಿನಿಮಾದವರೇ ಆಗಲಿ ವೋಟಿಂಗ್ ರಿಸಲ್ಟ್ ಅನ್ನ ಬಹಿರಂಗಪಡಿಸೋದಿಲ್ಲ. ಯಾರು ಮನೆಯಲ್ಲಿ ಹೆಚ್ಚು ಕಾಂಟ್ರವರ್ಸಿ ಮತ್ತು ಜಗಳ ಮಾಡ್ತಾರೋ ಅವರೇ ಮನೆಯಲ್ಲಿ ಹೆಚ್ಚು ದಿನಗಳ ಕಾಲ ಉಳ್ಕೋತಾರೆ. ಅವರಿಗೆ ಕಡಿಮೆ ಓಟ್ಗಳು ಬಿದ್ದಿದ್ರು ಸಹ ಅವರನ್ನ ಬಿಗ್ ಬಾಸ್ ಮನೆಯಿಂದ ಹೊರಕಳಿಸೋದಿಲ್ಲ. ಉದಾಹರಣೆಗೆ ಹೇಳೋದಾದ್ರೆ ಮೊದಲನೆಯ ವಾರ ಎಲಿಮಿನೇಟ್ ಆದ ಸ್ನೇಕ್ ಶ್ಯಾಮ್ ಅವರು ಇಡೀ ಕರ್ನಾಟಕಕ್ಕೆ ಪರಿಚಯವಾದಂತ ವ್ಯಕ್ತಿ. ಇವರು ಮಾಡುವ ಜನಸೇವೆಯ ಕೆಲಸಕ್ಕೆ ಸಾಕಷ್ಟು ಜನ ಅಭಿಮಾನಿಗಳಿದ್ರು. ಬಿಗ್ ಬಾಸ್ ಮನೆಯಲ್ಲಿ ಸೈಲೆಂಟ್ ಆಗಿ ಇದ್ದ ಕಾರಣಕ್ಕೆ ಅವರನ್ನ ಮೊದಲನೆಯ ವಾರವೇ ಮನೆಯಿಂದ ಎಲಿಮಿನೇಟ್ ಮಾಡ್ತಾರೆ. ಇವರು ಮಾಡುವ ಎಲಿಮಿನೇಷನ್ ಮೇಲೆ ನಂಬಿಕೆ ಬರಬೇಕು ಅಂದ್ರೆ ಬಹಿರಂಗವಾಗಿ ವೋಟಿಂಗ್ ಅನ್ನ ವೀಕ್ಷಕರಿಗೆ ತೋರಿಸಬೇಕು. ಇನ್ನು ಕೊನೆಯದಾಗಿ ಸ್ಪರ್ಧಿಗಳಿಗೆ 2 ಕೋಟಿ ಫೈನ್ ಯಾವಾಗ ಹಾಕ್ತಾರೆ ಅಂದ್ರೆ, ಒಂದು ವೇಳೆ ಬಿಗ್ ಬಾಸ್ ಮನೆಯಲ್ಲಿರೋದಕ್ಕೆ ಯಾವುದಾದರೂ ಸ್ಪರ್ಧಿಗೆ ಇಷ್ಟವಿಲ್ಲದ ಸಂದರ್ಭದಲ್ಲಿ ಎಲಿಮಿನೇಟ್ ಆಗದೆ ಹೊರ ಹೋಗಲು ಬಯಸಿದರೆ ಅಂತಹ ಸ್ಪರ್ಧಿ 2 ಕೋಟಿ ದಂಡ ಕಟ್ಟಿ ಮನೆಯಿಂದ ಹೊರ ಹೋಗಬೇಕಾಗುತ್ತೆ. ಇದನ್ನ ಮನೆಗೆ ಎಂಟ್ರಿ ಕೊಡೋದಕ್ಕೂ ಮುನ್ನ ಅಗ್ರಿಮೆಂಟ್ ನಲ್ಲಿ ಸೈನ್ ಮಾಡಿಸಿಕೊಂಡಿರ್ತಾರೆ. ಹಾಗಾಗಿ ಯಾವುದೇ ಸ್ಪರ್ಧಿ ಮನೆಯಿಂದ ಹೊರ ಹೋಗಲು ಇಷ್ಟಪಡುವುದಿಲ್ಲ. ಅವರಿಗೆ ಎಷ್ಟೇ ಕಷ್ಟ ಬಂದರೂ ಸಹ ಅದನ್ನೆಲ್ಲ ಸಹಿಸಿಕೊಂಡು ಬಿಗ್ ಬಾಸ್ ಮನೆಯಲ್ಲಿರಬೇಕಾಗುತ್ತೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡೋದನ್ನ ಮರಿಬೇಡಿ.